ಮಾಡಿತ್ತು, ಸಾಕಷ್ಟು ವಿವಾದ ಕೂಡ ಸೃಷ್ಟಿಯಾಗಿತ್ತು. ಇದೀಗ ಮತ್ತೊಮ್ಮೆ ಮುಸ್ಲಿಂ ಓಲೈಕೆಗೆ ಮುಂದಾಗಿದೆಯಾ ರಾಜ್ಯ ಸರ್ಕಾರ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಈಗ ಮುಸ್ಲಿಮರಿಗೆ ರಾಜ್ಯದಲ್ಲಿ ರಾಜ್ಯ ಸರ್ಕಾರದಿಂದ ಮತ್ತೊಂದು ಮೀಸಲಾತಿಯ ಕೊಡುವ ಸಾಧ್ಯತೆ ಇರುವಂಥದ್ದು, ಮತ್ತೊಂದು ಮೀಸಲಾತಿ ಕೊಡುವ ಸಾಧ್ಯತೆ ಇರುವಂಥದ್ದು. ಹಾಗಾದ್ರೆ ಯಾವ ವಿಚಾರದಲ್ಲಿ ಮೀಸಲಾತಿ? ಈ ಪ್ರಸ್ತಾವನೆಯನ್ನ ಸಲ್ಲಿಸಿರೋದು ಯಾರು? ನಿಜವಾಗ್ಲೂ ಕೂಡ ರಾಜ್ಯ ಸರ್ಕಾರ ಮೀಸಲಾತಿಯನ್ನ ಕೊಡುತ್ತಾ ಅನ್ನುವ ಚರ್ಚೆ ಈಗ ಸಾರ್ವಜನಿಕವಾಗಿ ಚರ್ಚೆ ನಡೀತಾ ಇರುವಂಥದ್ದು. ಆದರೆ ಈ ಹಿಂದೆ ಕೂಡ ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತವಾಗಿತ್ತು, ಮುಸ್ಲಿಂ ಮೀಸಲಾತಿ ಕೊಡಬಾರ್ದು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಧರ್ಮ ಆಧಾರಿತ ಮೀಸಲಾತಿಯನ್ನ ಸಂವಿಧಾನದಲ್ಲಿ ವಿರೋಧಿಸಲಾಗಿದೆ. ಮತ್ತೆ ಮುಸ್ಲಿಂ ಓಲೈಕೆಗೆ ಮುಂದಾಯ್ತಾ ರಾಜ್ಯ ಸರ್ಕಾರ? ಮುಸ್ಲಿಮರಿಗೆ ರಾಜ್ಯ ಸರ್ಕಾರದಿಂದ ಮತ್ತೊಂದು ಮೀಸಲಾತಿ ಸಿಗುತ್ತಾ? ಗುತ್ತಿಗೆಯಲ್ಲಿ ಮೀಸಲಾತಿಯ ನಂತರ ವಸತಿಯಲ್ಲೂ ಕೂಡ ಮೀಸಲಾತಿ ಸಿಗುತ್ತಾ? ವಸತಿ ಯೋಜನೆಯಲ್ಲೂ ಮುಸ್ಲಿಮರಿಗೆ ಮೀಸಲಾತಿ ಕೊಡಬೇಕು. ಈ ಚಿಂತನೆ ಮಾಡಿದ್ದು ಜಮೀರ್ ಅಹಮದ್ ಖಾನ್ ಅವರು. ಆಶ್ರಯ ಯೋಜನೆ ಮನೆಗಳ ಹಂಚಿಕೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯನ್ನ ಕೊಡಬೇಕು. ವಸತಿ ಯೋಜನೆಯಲ್ಲಿ ಮೀಸಲಾತಿಗೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ಶೇ.10ರಷ್ಟು ಈಗಾಗಲೇ ಮೀಸಲಾತಿ ಇದೆ. ಈಗ ಆ ಮೀಸಲಾತಿಯನ್ನ ಶೇ.15ರಷ್ಟು ಹೆಚ್ಚಿಗೆ ಮಾಡಬೇಕು ಅನ್ನೋದು ಜಮೀರ್ ಅಹಮದ್ ಖಾನ್ ಅವರ ಪ್ರಸ್ತಾವನೆ ಮತ್ತು ಐಡಿಯಾ. ನೋಡಿ, ಈ ಹಿಂದೆ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ರಾಜ್ಯದಲ್ಲಿ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿತ್ತು. ವಿರೋಧ ಪಕ್ಷಗಳು ವಿರೋಧವನ್ನ ವ್ಯಕ್ತಪಡಿಸಿದ್ವು. ಚರ್ಚೆ ಕೂಡ ನಡೀತಾ ಇದೆ, ಕೊಡಬೇಕಾ ಬೇಡವಾ ಅಂತ ಹೇಳಿ. ರಾಜ್ಯಪಾಲರ ಅಂಗಳದಲ್ಲಿರುವಂಥದ್ದು ಆ ಮೀಸಲಾತಿ ವಿಚಾರ. ಬಟ್ ರಾಜ್ಯಪಾಲರಿಂದ ಇನ್ನೂ ಅಂಕಿತ ಬಂದಿಲ್ಲ, ಸ್ಪಷ್ಟೀಕರಣ ಕೇಳ್ತಾನೆ ಇದ್ದಾರೆ ರಾಜ್ಯಪಾಲರು. ಸರ್ಕಾರ ಕೂಡ ಒಂದಿಷ್ಟು ಸ್ಪಷ್ಟೀಕರಣ ಕೊಡ್ತಾ ಇದೆ. ಬಟ್ ಈಗ ಪ್ರಶ್ನೆ ಇರುವಂಥದ್ದು, ಸಂವಿಧಾನದಲ್ಲಿ ಧರ್ಮದ ಆಧಾರದಲ್ಲಿ ಮೀಸಲಾತಿಯನ್ನ ಕೊಡಬಹುದಾ ಅಂತ ಹೇಳಿದ್ರೆ ಇಲ್ಲ. ಬಿಜೆಪಿ ನಾಯಕರ ವಾದ ಏನು ಅಂತ ಹೇಳಿದ್ರೆ, ನೋಡಿ, ಸಂವಿಧಾನ ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳುತ್ತೆ, ಬಟ್ ಧರ್ಮದ ಆಧಾರದಲ್ಲಿ ಮೀಸಲಾತಿ ಕೊಡಬೇಕು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಬಟ್ ಆದ್ರೆ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಧರ್ಮದ ಆಧಾರದಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಡ್ತಾ ಇದೆ ಅನ್ನುವ ಆರೋಪ. ಈ ಹಿಂದೆ ಗುತ್ತಿಗೆಯಲ್ಲಿ ಮೀಸಲಾತಿಯನ್ನ ಕಲ್ಪಿಸಿತ್ತು. 1 ಕೋಟಿ ಗುತ್ತಿಗೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪರ್ಸೆಂಟ್ ಮೀಸಲಾತಿ ಅಂತ ಹೇಳಿತ್ತು. ಇದರ ಜೊತೆಗೆ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ನನಗಾಗಲೇ ಹೇಳ್ದಂಗೆ. ಈಗ ವಸತಿ ಯೋಜನೆಯಲ್ಲಿ ಮುಖ್ಯವಾಗಿ ನೋಡಿ, ಆಶ್ರಯ ವಸತಿ ಯೋಜನೆ ಅಂತ ಬರುತ್ತೆ. ಈ ಯೋಜನೆಯ ಮನೆಗಳ ಹಂಚಿಕೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ. ಹಾಗಾದ್ರೆ ಈ ಮೊದಲು ಇರಲಿಲ್ವಾ? ಈ ಮೊದಲು ಕೂಡ ಇತ್ತು. ಎಷ್ಟು? ಶೇ.16, ಶೇ.10ರಷ್ಟು ಮೀಸಲಾತಿ ಇತ್ತು ಮುಸ್ಲಿಮರಿಗೆ. ಅಂದರೆ 100 ಮನೆಗಳು ಏನಾದರೂ ಈ ಯೋಜನೆ ಅಡಿ ಘೋಷಣೆಯಾದರೆ 10 ಮನೆಗಳು ಮುಸ್ಲಿಮರಿಗೆ ಹೋಗ್ತಾ ಇತ್ತು. ಆದರೆ ಈಗ ಶೇ.10ರಷ್ಟಿದ್ದಂಥ ಮೀಸಲಾತಿಯನ್ನ ಶೇ.15ಕ್ಕೆ ಹೆಚ್ಚಿಸಲಿಕ್ಕೆ ಜಮೀರ್ ಅಹ್ಮದ್ ಖಾನ್ ಅವರು ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರಂತೆ. ಅದರ ಅರ್ಥ ಏನಾಗುತ್ತೆ ಅಂತ ಹೇಳಿದ್ರೆ, ಇನ್ನು ಮುಂದೆ ಸರ್ಕಾರದಿಂದ ಆಶ್ರಯ ಯೋಜನೆಯ ಮನೆಗಳ ಹಂಚಿಕೆ ಆದರೆ, 100 ಮನೆಗಳ ಹಂಚಿಕೆ ಆದರೆ 15 ಮನೆಗಳು ಮುಸ್ಲಿಮರಿಗೆ ನೇರವಾಗಿ ಹೋಗುತ್ತೆ ಈ ಮೀಸಲಾತಿ ಜಾರಿಯಾದರೆ. ಇದು ಬೇಕಾ ಅನ್ನೋ ಪ್ರಶ್ನೆ ಕೂಡ ಇರುವಂಥದ್ದು. ಓಕೆ, ಈಗ ಜಮೀರ್ ಅಹಮದ್ ಖಾನ್ ಅವರು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ, ಈ ರೀತಿಯ ಚಿಂತನೆಯಲ್ಲೂ ಕೂಡ ಇರುವಂಥದ್ದು. ರಾಜ್ಯ ಸರ್ಕಾರ ಏನು ಮಾಡುತ್ತೆ? ಇವತ್ತು ಕ್ಯಾಬಿನೆಟ್ ಕೂಡ ಇರುವಂಥದ್ದು. ಕ್ಯಾಬಿನೆಟ್ ಮೀಟಿಂಗಲ್ಲಿ ಈ ವಿಚಾರ ಚರ್ಚೆ ಆಗಬಹುದು. ಕ್ಯಾಬಿನೆಟ್ ಮೀಟಿಂಗ್ ನಂತರ ಈ ವಿಚಾರ ಚರ್ಚೆ ಆಗಿ ಏನಾದರೂ ಇದ್ರ ಬಗ್ಗೆ ಯೋಚಿಸಿ ಅವಕಾಶ ಮಾಡಿಕೊಡ್ತಾರಾ ಗೊತ್ತಿಲ್ಲ, ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ರಾಜ್ಯದಲ್ಲಿ ರೈತರಿಗೆ, ಮುಖ್ಯವಾಗಿ ಮಾವು ಬೆಳೆಗಾರರಿಗೆ ಒಂದಿಷ್ಟು ನಷ್ಟ ಆಗಿದೆ ಈ ಬಾರಿ. ಹೀಗಾಗಿ ರಾಜ್ಯ ಸರ್ಕಾರ ಒಂದು ಗುಡ್ ನ್ಯೂಸ್ ಅನ್ನು ಕೂಡ ಕೊಟ್ಟಿದೆ. ಹಾಗಾದ್ರೆ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ರೈತರ ಒತ್ತಾಯದಂತೆ, ರೈತರ ಮನವಿಯಂತೆ, ರೈತರ ಆಗ್ರಹದಂತೆ ಈಗ ರೈತರಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. ಅಂದ್ರೆ ಮಾವಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲಿಕ್ಕೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆಯಂತೆ. ಜೊತೆಗೆ ಸಿದ್ದರಾಮಯ್ಯನವರು ಒಂದು ಸರ್ವೆಗೆ ಸೂಚನೆಯನ್ನ ಕೊಟ್ಟಿದ್ದಾರೆ, ಮಾವು ಬೆಳೆಗೆ ಸರ್ವೆ ನಡೆಸಿ ಅಂತ ಹೇಳಿ. ಮಾವು ಬೆಳೆ ಸರ್ವೆ ಬಳಿಕ ಬೆಂಬಲ ಬೆಲೆಯನ್ನ ಕೊಡಲಿಕ್ಕೆ ಸೂಚಿಸಲಾಗಿದೆ ಅಂತ ಗೊತ್ತಾಗ್ತಾ ಇದೆ. ಸಂಪುಟದಲ್ಲಿ ವಿಚಾರವನ್ನ ಪ್ರಸ್ತಾಪಿಸಿದ್ರು KH Muniyappa, ಕೋಲಾರದ ಮೂಲದವರು. ನೋಡಿ, ಮಾವು ತೋತಾಪುರಿಗೆ, ನಮ್ಮ ರಾಜ್ಯದ ತೋತಾಪುರಿಗೆ ಆಂಧ್ರ ಪ್ರದೇಶದ ನಿಷೇಧ, ನಿರ್ಬಂಧ ಇದೆ. ಇದರಿಂದ ರಾಜ್ಯದಲ್ಲಿರುವಂತಹ ಮಾವು ಬೆಳೆಗಾರರಿಗೆ, ಮುಖ್ಯವಾಗಿ ಈ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಈ ದೊಡ್ಡಬಳ್ಳಾಪುರ ಈ ಭಾಗದಲ್ಲಿ ಅತಿ ಹೆಚ್ಚು ಮಾವನ್ನ ಬೆಳೆಯುವಂಥದ್ದು. ಇಡೀ ದೇಶದಲ್ಲಿ ಅತಿ ಹೆಚ್ಚು ಮಾವನ್ನು ಎಲ್ಲಿ ಬೆಳೀತಾರೆ ಅಂತ ಹೇಳಿದ್ರೆ ಕೋಲಾರ, ಶ್ರೀನಿವಾಸಪುರ ಈ ತಾಲೂಕುಗಳಲ್ಲಿ ಜಾಸ್ತಿ ಬೆಳೆಯುತ್ತಾರೆ. ಬಟ್ ಈ ಬಾರಿ ಏನಾಗಿದೆ ಅಂತ ಹೇಳಿದ್ರೆ, ಆಂಧ್ರ ಪ್ರದೇಶ, ತಮಿಳುನಾಡು, ಈ ಸೌತಲ್ಲಿರುವಂಥ ರಾಜ್ಯಗಳಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಏಕಾಏಕಿಯಾಗಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಮಾವು ಬೆಳೆ ಜಾಸ್ತಿ ಆಗ್ಬಿಟ್ಟಿದೆ. ಎಲ್ಲ ಮಾವು ಏಕಾಏಕಿಯಾಗಿ ಮಾರ್ಕೆಟ್ಗೆ ಬಂದಿರುವ ಕಾರಣಕ್ಕಾಗಿ ಆಂಧ್ರ ಪ್ರದೇಶ ಸರ್ಕಾರ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರುವಂಥದ್ದು. ಮೊದಲು ಆಂಧ್ರದಲ್ಲಿರುವಂತಹ ಮಾವು ಬೆಳೆಗಾರರಿಗೆ ನಾವು ಅವರ ಹಿತಾಸಕ್ತಿಯನ್ನು ಕಾಪಾಡಬೇಕಾಗಿದೆ ಅಂತ ಹೇಳ್ಬಿಟ್ಟು ಚಂದ್ರಬಾಬು ನಾಯ್ಡು ಅವರು 4 ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ. ಮತ್ತು ಸಂಸ್ಕರಣಾ ಘಟಕ, ಚಿತ್ತೂರಲ್ಲಿ ಸಂಸ್ಕರಣಾ ಘಟಕ ಇದೆ, ಅಲ್ಲಿ ಮಾವು ಬೆಳೆಗಾರ ಅಂದ್ರೆ ಆಂಧ್ರ ಪ್ರದೇಶದ ಮಾವಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಕೃಷ್ಣಗಿರಿ ನೋಡಿ, ತಮಿಳುನಾಡಲ್ಲಿರುವಂಥ ಕೃಷ್ಣಗಿರಿಯಲ್ಲಿ ಮಾವು ಬೆಳೆಗಾರರಿಗೆ ಸಂಬಂಧಪಟ್ಟಂತೆ, ಮಾವಿಗೆ ಸಂಬಂಧಪಟ್ಟಂತೆ ಸಂಸ್ಕರಣಾ ಘಟಕ ಇದೆ. ಕರ್ನಾಟಕದಲ್ಲಿ ಇದೆ, ಬಟ್ ಕರ್ನಾಟಕದಲ್ಲಿ ಇದ್ರೂ ಕೂಡ ಕೋಲಾರದಲ್ಲಿರುವಂಥ ರೈತರಿಗೆ ಅದು ಹತ್ತಿರ ಇಲ್ಲ. ಹೀಗಾಗಿ ಕೋಲಾರದಲ್ಲಿ ಒಂದು ಮಾವು ಸಂಸ್ಕರಣಾ ಘಟಕ ಸ್ಥಾಪನೆಗೆ ಒತ್ತಾಯವನ್ನು ಮಾಡ್ತಾ ಇದ್ರು ಕೂಡ ಅದಾಗಿಲ್ಲ. ಇದರ ನಡುವೆ ಏಕಾಏಕಿಯಾಗಿ ಮಾರುಕಟ್ಟೆಗೆ ಸಾಕಷ್ಟು ಮಾವು ಬಂದಿರುವ ಕಾರಣಕ್ಕಾಗಿ ರಾಜ್ಯದ ರೈತರು ಸಂಕಷ್ಟದಲ್ಲಿದ್ದಾರೆ. ಅದರಲ್ಲೂ ಕೂಡ ಕೋಲಾರ ಭಾಗದ, ಚಿಕ್ಕಬಳ್ಳಾಪುರ ಭಾಗದ ರೈತರು ಸಂಕಷ್ಟದಲ್ಲಿದ್ದಾರೆ. ಸಾಕಷ್ಟು ದಿನಗಳಿಂದ ಪ್ರತಿಭಟನೆ ಕೂಡ ನಡೀತಾ ಇರುವಂಥದ್ದು. ನಿನ್ನೆ ಕೂಡ ಪ್ರತಿಭಟನೆ ನಡೆಯಿತು. ಸಮೃದ್ಧಿ ಮಂಜುನಾಥ್ ಅವರು, JDSನ ಶಾಸಕರು, ಮತ್ತೆ ವೆಂಕಟ ಶಿವಾರೆಡ್ಡಿ ಅವರ ನೇತೃತ್ವದಲ್ಲೂ ಕೂಡ ಪ್ರತಿಭಟನೆ ನಡೆಯಿತು. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಈಗ ಸಂಸ್ಕರಣಾ ಘಟಕ ಅನ್ನೋದು ಸದ್ಯದ ದೂರದ ಮಾತು. ಬಟ್ ಅಟ್ಲೀಸ್ಟ್ ಈಗ ಸಂಕಷ್ಟದಲ್ಲಿರುವಂತಹ ರೈತರಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿ ಅಂತ ಹೇಳಿ ಸಾಕಷ್ಟು ದಿನಗಳಿಂದ ಹೋರಾಟವನ್ನ ಮಾಡ್ತಾ ಇದ್ರು. ಈಗ ಹೋರಾಟಕ್ಕೆ ಮಣಿದಿರುವಂತಹ ರಾಜ್ಯ ಸರ್ಕಾರ ಆ ವಿಚಾರವನ್ನ ನೋಡಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದ್ದಂತೆ. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನಡೀತು. ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ KH ಮುನಿಯಪ್ಪನವರು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರಂತೆ. ಸಿಎಂ ಸಿದ್ದರಾಮಯ್ಯನವರು ಒಂದು ಸರ್ವೆಗೆ ಸೂಚಿಸಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂಥದ್ದು. ಯಾಕೆ ಸರ್ವೆ ಅಂತ ಹೇಳಿದ್ರೆ, ಈಗ ರಾಜ್ಯದಲ್ಲಿ ಮಾವು ಎಷ್ಟು ಬೆಳೆದಿದ್ದಾರೆ, ಮಾರುಕಟ್ಟೆಯ ರೇಟ್ ಎಷ್ಟಿದೆ, ರೈತರಿಗೆ ಎಷ್ಟು ನಷ್ಟ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಸರ್ವೆ ನಡೆಸಿ ಒಂದು ರಿಪೋರ್ಟ್ ಕೊಡಿ, ಅದಾದ ನಂತರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತೀನಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಸೂಚಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲು ಕಂಡಿದ್ದಂತ DK Suresh ಅವರು ಈಗ ಬಮೂಲ್ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಬಮೂಲ್ ನೂತನ ಅಧ್ಯಕ್ಷರಾಗಿ DK Suresh ಆಯ್ಕೆಯಾಗಿದೆ. ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ DK Suresh ಆಯ್ಕೆಯಾಗಿದೆ. ಒಕ್ಕೂಟದ ಸದಸ್ಯರು ಹಾಗೂ ಚುನಾಯಿತರಿಂದ ಆಯ್ಕೆಯಾಗಿದ್ದಾರೆ DK Suresh ಸಾಹೇಬರು. ಬಮೂಲ್ ಕಚೇರಿಯ ಬಳಿ ಸಿಹಿ ಹಂಚಿ ಪಟಾಕಿಯನ್ನ ಸಿಡಿಸಿದ್ದಾರೆ. ಅಭಿಮಾನಿಗಳು ಸಂಭ್ರಮಿಸ್ತಾ ಇದ್ದಾರೆ. ನೋಡಿ, ಕಳೆದ ಲೋಕಸಭಾ ಚುನಾವಣೆ 2024ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ DK Suresh ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಅವರಿಗೆ ಒಂದು ವಿಶ್ವಾಸ ಇತ್ತು, ಗೆಲ್ಲುವಂತಹ ವಿಶ್ವಾಸ ಇತ್ತು. ಆದರೆ ಮಂಜುನಾಥ್ ಅವರ ವಿರುದ್ಧ, ಮೈತ್ರಿ ಅಭ್ಯರ್ಥಿ ಮಂಜುನಾಥ್ ಅವರ ವಿರುದ್ಧ ಸೋಲು ಕಾಣ್ತಾರೆ. ಅದಾದ ನಂತರ ಚುನಾವಣೆಯಿಂದ ದೂರ ಉಳಿತಾರೆ, ರಾಜಕಾರಣದಿಂದ ದೂರ ಉಳಿಯೋ ಮಾತನಾಡ್ತಾರೆ. ಪ್ರತಿ ಬಾರಿ ಕೇಳಿದಂತಹ ಸಂದರ್ಭದಲ್ಲಿ ನೋಡಿ, ನನಗೆ ಜನರು ರೆಸ್ಟ್ ಕೊಟ್ಟಿದ್ದಾರೆ, ನಾನು ರೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು ಮೊನ್ನೆ ಮೊನ್ನೆವರೆಗೂ ಕೂಡ. ಆದರೆ ಏಕಾಏಕಿಯಾಗಿ ಬಮೂಲ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ, ಅದರಲ್ಲೂ ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ. ಈಗ ಗೆದ್ದಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. DK Suresh ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಅವರ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಇರುವಂಥದ್ದು ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಅವರಿಗೆ ವಿಶೇಷ ಕೂಡ ತಿಳಿಸ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ DK Suresh ಅವರು. ರೈತರು ಸೊಸೈಟಿ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಎಲ್ಲರೂ ಸೇರಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ರೈತರು ನನ್ನ ಮೇಲೆ ಇಟ್ಟಿರುವ ಭರವಸೆ ಉಳಿಸಿಕೊಳ್ತೇನೆ. DK Suresh ಅವರ ಹೇಳಿಕೆ ಇದು. ನನ್ನನ್ನು ಆಯ್ಕೆ ಮಾಡಿರುವ ಎಲ್ಲರಿಗೂ ಕೂಡ ಅಭಿನಂದನೆ. ಬಮೂಲ್ನ ನೂತನ ಅಧ್ಯಕ್ಷರಾಗಿರುವಂತಹ DK Suresh ಅವರ ಹೇಳಿಕೆ ಇದು. ಫಸ್ಟ್ ರಿಯಾಕ್ಷನ್ ಅಧ್ಯಕ್ಷರಾಗಿ ಆಯ್ಕೆಯಾದ ಬಳಿಕ ಡಿ.ಕೆ. ಸುರೇಶ್ ಅವರ ಫಸ್ಟ್ ರಿಯಾಕ್ಷನ್ ಏನು ಅಂತ ಹೇಳಿದ್ರೆ, ರೈತರು, ಒಕ್ಕೂಟದ ಸದಸ್ಯರು ನನ್ನ ಮೇಲೆ ನಂಬಿಕೆಯನ್ನ ಇಟ್ಟು ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಆ ನಂಬಿಕೆಯನ್ನು ನಾನು ಉಳಿಸ್ಕೋತೀನಿ, ಭರವಸೆಯನ್ನು ಉಳಿಸ್ಕೊಳ್ತೀನಿ, ಎಲ್ರಿಗೂ ಕೂಡ ಅಭಿನಂದನೆ ಅಂತ ಹೇಳಿ ಡಿ.ಕೆ. ಸುರೇಶ್ ಅವರು ಮಾತನಾಡಿದ್ದಾರೆ. ನೋಡಿ, ಡಿ.ಕೆ. ಸುರೇಶ್ ಅವರನ್ನು ಗಮನಿಸ್ತಾ ಇರ್ಬೋದು. ಬಮೂಲ್ ಕಚೇರಿಯ ಮುಂಭಾಗದಲ್ಲಿ ಒಂದು ಕಡೆ ಪಟಾಕಿ ಸಿಡಿಸಿದ್ದಾರೆ, ಸಿಹಿಯನ್ನು ಹಂಚಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರಿಗೆ ಬಂದು ಕೂಡ ವಿಶೇಷ ತಿಳಿಸಿದ್ದಾರೆ. ಡಿ.ಕೆ. ಸುರೇಶ್ ಅವರು ಕೂಡ ನೋಡಿ, ಆಲ್ಮೋಸ್ಟ್ ಒಂದು ವರ್ಷದಿಂದ ಕೂಡ ಖಾಲಿಯಾಗಿದ್ದರು. ಆಗ ನೋಡಿದ್ರೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಸೋಲು ಕಂಡಿದ್ರು. ಅದಾದ ಬಳಿಕ ಪ್ರತಿ ಬಾರಿ ಮಾಧ್ಯಮದವರು ಪ್ರಶ್ನೆ ಮಾಡಿದಂತಹ ಸಂದರ್ಭ ನೋಡಿ, ಈ ಚನ್ನಪಟ್ಟಣ ಬೈ ಎಲೆಕ್ಷನ್ ಬಂತಲ್ವ, ಆಗ ಡಿ.ಕೆ. ಸುರೇಶ್ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನುವ ವಿಚಾರ ಬಂದಿತ್ತು. ಅದಕ್ಕೆ ರಿಯಾಕ್ಟ್ ಮಾಡಿದಂಥ ಡಿ.ಕೆ. ಸುರೇಶ್ ಅವರು ಹೇಳಿದ್ರು, ಇಲ್ಲ ಇಲ್ಲ, ಚುನಾವಣೆಯಲ್ಲಿ ನನ್ನನ್ನು ಜನರು ಸೋಲಿಸಿದ್ದಾರೆ, ಹೀಗಾಗಿ ನಾನು ರೆಸ್ಟ್ ಮಾಡ್ತಾ ಇದ್ದೀನಿ, ವಿರಾಮ ತೆಗೆದುಕೊಂಡಿದ್ದೀನಿ ಅಂತ ಮಾತ್ರ ಹೇಳ್ತಾ ಇದ್ರು. ಈ ಹಿಂದೆ ಬೈ ಎಲೆಕ್ಷನಲ್ಲೂ ಕೂಡ ನಿಲ್ಲಲಿಲ್ಲ. ಅದಾದ ನಂತರ ರಾಜ್ಯ ರಾಜಕಾರಣಕ್ಕೆ ಬರ್ತಾರಂತೆ ಡಿ.ಕೆ. ಸುರೇಶ್ ಅವರು ಅನ್ನುವ ಮಾತು ಕೂಡ ಇತ್ತು. ಬಟ್ ಯಾವತ್ತೇ ಕೇಳಿದ್ರು ಕೂಡ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ರಾಜ್ಯ ರಾಜಕಾರಣಕ್ಕೆ ಬರೋದಿಲ್ಲ, ನಾನೀಗ ಸದ್ಯಕ್ಕೆ ರೆಸ್ಟಲ್ಲಿದ್ದೀನಿ ಅಂತ ಮಾತ್ರ ಹೇಳ್ತಾ ಇದ್ರು. ಬಟ್ ಏಕಾಏಕಿಯಾಗಿ ಮೊನ್ನೆ ಮೊನ್ನೆ ಅಷ್ಟೇ ಒಂದು ನಾಮಿನೇಷನ್ ಫೈಲ್ ಮಾಡಿದ್ರು ಈ ಬಮೂಲ್ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಗೆ. ಈಗ ಗೆದ್ದಿದ್ದಾರೆ, ಅವರನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ, ಅವರು ಕೂಡ ಖುಷಿಯಾಗಿದ್ದಾರೆ, ಅವರ ಅಭಿಮಾನಿಗಳು ಕೂಡ ಖುಷಿಯಾಗಿದ್ದಾರೆ. ಇನ್ನು ಇತಿಹಾಸದಲ್ಲೇ ಮೊದಲ ಬಾರಿಗೆ ಬರೋಬ್ಬರಿ 11 ದಿನ ದಸರಾ ಆಚರಣೆ ನಡೆಯುತ್ತಾ ಅನ್ನುವ ಪ್ರಶ್ನೆ ಎದುರಾಗಿದೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ 11 ದಿನ ದಸರಾ ಆಚರಣೆ ನಡೆಯುತ್ತಾ ಈ ಬಾರಿ? ನೋಡಿ, ಸಾಮಾನ್ಯವಾಗಿ ಪ್ರತಿ ಬಾರಿಯೂ ಕೂಡ ಇಲ್ಲಿಯವರೆಗೂ 10 ದಿನ ಮಾತ್ರ ನಡೀತಾ ಇತ್ತು. ಬಟ್ ಈ ಬಾರಿ 11 ದಿನ ದಸರಾ ಮಹೋತ್ಸವ ಆಚರಣೆ ನಡೆಯುತ್ತಾ ಅನ್ನುವ ಒಂದು ಅನುಮಾನ ಇದೆ. ಕಾರಣ, ಸೆಪ್ಟೆಂಬರ್ 26, 27ನೇ ತಾರೀಕು ಎರಡೂ ದಿನ ಕೂಡ ಪಂಚಮಿ ಬಂದಿದೆ. ಇದೇ ಕಾರಣಕ್ಕಾಗಿ 11 ದಿನಗಳ ಕಾಲ ದಸರಾ ಆಚರಣೆ ನಡೆಯುತ್ತಾ ಅನ್ನುವ ಪ್ರಶ್ನೆ ಎದುರಾಗಿರುವಂಥದ್ದು. ಈಗ ಈ ಬಾರಿಯ ದಸರಾ ಆಚರಣೆಯ ಬಗ್ಗೆ ವಿದ್ವಾಂಸರಲ್ಲೂ ಕೂಡ ಒಂದಿಷ್ಟು ಗೊಂದಲ ಉಂಟಾಗಿದೆ. ನೋಡಿ, ಇತಿಹಾಸದಲ್ಲೇ ಇಲ್ಲ, ದೊಡ್ಡ ಇತಿಹಾಸ ಇದೆ ಮೈಸೂರು ದಸರಾಗೆ, ವಿಶ್ವವಿಖ್ಯಾತ ದಸರಾಗೆ ಸಾಕಷ್ಟು ದೊಡ್ಡ ಇತಿಹಾಸ ಇರುವಂಥದ್ದು. ಇಷ್ಟು ವರ್ಷಗಳ ಇತಿಹಾಸದಲ್ಲಿ ಈವರೆಗೂ ದಸರಾ ಆಚರಣೆ ಇದ್ದದ್ದು 10 ದಿನ ಮಾತ್ರ. ನವರಾತ್ರಿಯ ನಂತರ ಜಂಬೂ ಸವಾರಿ ನಡೆಯುತ್ತೆ, ಸೊ 10 ದಿನ ಮಾತ್ರ. ಆದರೆ ಈ ಬಾರಿ ಏನಾಗಿದೆ, 11 ದಿನ ನಡೆದು ಬಿಡುತ್ತಾ ದಸರಾ ಅಂತ ಹೇಳಿ. ಯಾಕೆ ಈ ಅನುಮಾನ ಅಂದರೆ ಪಂಚಮಿ ಬಂದಿದೆ. ನೋಡಿ, ನಾರ್ಮಲ್ ಆಗಿ ಪ್ರತಿ ವರ್ಷ ಪಂಚಮಿ ಬರ್ತಾ ಇದ್ದಿದ್ದು ಕೇವಲ ಒಂದು ದಿನ, ಬಟ್ ಈ ವರ್ಷ 2 ದಿನ ಬಂದಿದೆ, 26, 27ನೇ ತಾರೀಕು. ಸೊ ದಸರಾ 2 ದಿನ ನಡೆಯುತ್ತಾ ಅಂತ ಹೇಳಿ. ನೋಡಿ, ಈವರೆಗೂ 11 ದಿನ ದಸರಾ ಆಚರಿಸಿದ ಉದಾಹರಣೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನೋಡಿ, ದಸರಾ ಅಂದ್ರೆ ದಶ ಪ್ಲಸ್ ಹರ, 10 ದಿನಗಳ ಕಾಲ ಆಚರಣೆ ಮಾಡಲಾಗ್ತಾ ಇತ್ತು. ನವರಾತ್ರಿಯ ಮರುದಿನ ವಿಜಯದಶಮಿ ಆಚರಣೆ ಮಾಡ್ತಾರೆ.
ಅಚ್ಚರಿಯ ಜೊತೆ ಚರ್ಚೆ ಕೂಡ ಹುಟ್ಟು ಹಾಕಿರುವಂಥದ್ದು. ಏನು ಹೊಸ ಸಂಪ್ರದಾಯ ಅಥವಾ ಹೊಸದಾಗಿ ಏನಾದರೂ ಆಗುತ್ತಾ, ಹೊಸ ಸಂಪ್ರದಾಯಕ್ಕೆ ನಾಂದಿ ಆಡುತ್ತಾ ಈ ಬಾರಿ ದಸರಾ ಅಂತ ಹೇಳಿ. ದಸರಾ ವರ್ಷದಿಂದ ವರ್ಷಕ್ಕೆ ಹಿಗ್ಗುತ್ತಾ ಇದೆ, ಜೊತೆಗೆ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜಾಸ್ತಿ ಆಗ್ತಾ ಇದೆ, ಅದೆಲ್ಲ ಬೇರೆ ಪ್ರಶ್ನೆ. ಬಟ್ ಈಗ ದಸರಾ ನಾರ್ಮಲ್ ಆಗಿ ಇದ್ದದ್ದು 10 ದಿನಗಳ ಕಾಲ. ಇಲ್ಲಿಯವರೆಗೂ ನಡೆದಿರುವಂಥ ಎಲ್ಲ ದಸರಾಗಳು ಕೂಡ ನವರಾತ್ರಿ ನಡೆಯುತ್ತೆ, ನವರಾತ್ರಿಯ ಮಾರನೇ ದಿನ ವಿಜಯದಶಮಿ ಬರುತ್ತೆ, ಆ ಸಂದರ್ಭದಲ್ಲಿ ಆಚರಣೆ ಮಾಡಲಾಗುತ್ತೆ. ಬಟ್ ಈ ಬಾರಿ 11 ದಿನ ಆಗುತ್ತಾ ಅನ್ನುವ ಪ್ರಶ್ನೆ ಇರುವಂಥದ್ದು. ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕ ಚಿಂತಕರಾಗಿರುವಂತಹ ವಿದ್ವಾಂಸರಾಗಿರುವಂತಹ ಡಾಕ್ಟರ್ ಶೆಲ್ವಾ ಪಿಳ್ಳೈ ಅಯ್ಯಂಗಾರ್ ಜೊತೆ ನಮ್ಮ ಪ್ರತಿನಿಧಿ ಸಂದೀಪ್ ಒಂದು ಚಿಟ್ಚಾಟನ್ನು ನಡೆಸಿದ್ದಾರೆ, ನೋಡ್ಕೊಂಡ್ ಬನ್ನಿ.
ವಿಶ್ವವಿಖ್ಯಾತ ನಾಡಹಬ್ಬ ದಸರಾ, ಈ ಬಾರಿಯ ದಸರಾ ಏನಿದೆ ಇದು ಸಾಕಷ್ಟು ಅಚ್ಚರಿ ಮತ್ತು ಗೊಂದಲಕ್ಕೂ ಕೂಡ ಕಾರಣ ಆಗಿರ್ತಕ್ಕಂತಹದ್ದು. ಪ್ರತಿ ವರ್ಷವೂ ಕೂಡ ದಸರಾ ಅಂತ ಹೇಳಿದ್ರೆ ನವರಾತ್ರಿ ಹಾಗೂ ವಿಜಯದಶಮಿನ ಒಳಗೊಂಡಂತೆ ಕೇವಲ 10 ದಿನಗಳ ಕಾಲ ನಡ್ಕೊಂಡು ಬರ್ತಾ ಇತ್ತು. ಕಳೆದ 400 ವರ್ಷಗಳಿಂದಲೂ ಕೂಡ ಇದೇ ಸಂಸ್ಕೃತಿ ಮುಂದುವರ್ತಾ ಇರ್ತಕ್ಕಂತಹದ್ದು. ಇದು ಈ ಬಾರಿಯ ದಸರಾ 11 ದಿನಗಳಿದೆ ಅನ್ನುವಂತಹ ಒಂದು ಗೊಂದಲ ಈಗ ಸೃಷ್ಟಿಯಾಗಿರ್ತಕ್ಕಂತಹದ್ದು. ಈ ಕುರಿತು ಮಾತನಾಡ್ಲಿಕ್ಕೆ ನನ್ನೊಟ್ಟಿಗೆ ಖ್ಯಾತ ವಿದ್ವಾಂಸರಾದಂತಹ ಸೆಲ್ವಪಿಳ್ಳೆ ಅಯ್ಯಂಗಾರ್ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈ ಬಾರಿಯ ದಸರಾ 11 ದಿನ ಎನ್ನುವಂತಹದ್ದು ನಿಜವಾ ಅಂತ?
ಅಲ್ಲ, ಇದು ಪಂಚಾಂಗಗಳನ್ನು ನೀವು ನೋಡಿದ್ರೆ ಪಂಚಾಂಗದಲ್ಲಿ 11 ದಿನ ಇದೆ. ನಿಮ್ಮ ಕ್ಯಾಲೆಂಡರ್ ನೋಡಿ, ಇಲ್ಲಿ ಕ್ಯಾಲೆಂಡ್ರಲ್ಲೂ ಕೂಡ 11 ದಿನ. ಇಲ್ಲಿ ನೋಡಿ, ಇಲ್ಲಿ ಈಗ ಇದು ಸೆಪ್ಟೆಂಬರಲ್ಲಿ ನೀವು ನೋಡಿದ್ರೆ 21ಕ್ಕೆ ಮಹಾಲಯ ಅಮಾವಾಸ್ಯೆ ಇದೆ. ಇಲ್ಲಿಂದ ಶರನ್ನವರಾತ್ರಿ ಆರಂಭ. 22, 1, 2, 3, 4, 5, 6, 7, 8, 1, 2ಕ್ಕೆ ನೋಡಿ, 2ಕ್ಕೆ ವಿಜಯದಶಮಿ, 10, 11. ಸೊ 11 ದಿನಗಳ ಕಾಲ ಅಂತ ಪ್ರಿಂಟ್ ಆಗಿದೆ. ಮತ್ತು ಪಂಚಾಂಗದಲ್ಲಿಯೂ ಕೂಡ ಅದೇ ಪ್ರಿಂಟ್ ಆಗಿರೋದು. ಸೊ ಅರಮನೆಯ ಪಂಚಾಂಗದಲ್ಲೂ ಕೂಡ ಅದೇ ಪ್ರಿಂಟ್ ಆಗಿರೋದು. ಓಕೆನಾ? ಇಲ್ಲಿ ನೋಡಿ, ಶರನ್ನವರಾತ್ರ ಆರಂಭ 22. ಇಲ್ಲಿ ನೋಡಿ, 2ಕ್ಕೆ ಇದು ಬಂದು ಇಲ್ಲಿದೆ ನೋಡಿ, 2, ಇಲ್ಲಿ 2 ನೋಡಿ, 2ಕ್ಕೆ ಇಲ್ಲಿ 2, 2 ನೋಡಿ, ಇಲ್ಲಿ ವಿಜಯದಶಮಿ, ವೈಷ್ಣವಾಲಯ ವಿಜಯದಶಮಿ, ಮೈಸೂರು ವಿಜಯದಶಮಿ. ಸೊ ಹಾಗಾಗಿ 11 ದಿನಗಳ ಕಾಲ ಅನ್ನೋದು ಕ್ಯಾಲೆಂಡರ್ನಲ್ಲೇ ಇದೆ. ಆದ್ದರಿಂದ ಇದೇನು ಗೊಂದಲ ಏನಿಲ್ಲ. 11 ದಿನಗಳ ಕಾಲ ಈ ಸಲ ಮೈಸೂರು ದಸರಾ ನಡೆಯಲಿದೆ.
ಅಂದ್ರೆ ಸರ್, ಹಿಂದಿನಿಂದಲೂ ಕೂಡ ನವರಾತ್ರಿ 9 ದಿನ, ಆ ನಂತರದಲ್ಲಿ ವಿಜಯದಶಮಿ 10ನೇ ದಿನ, ಇದಿಷ್ಟು ದಸರಾ. ಈ ಬಾರಿ ಏನು ವಿಶೇಷವಾಗಿ ಇದೆ ಸರ್?
ಈ ಸಲನೂ ಕೂಡ ಮಹಾನವಮಿ ಮಾರನೇ ದಿನಾನೇ ವಿಜಯದಶಮಿ ನಡೀತಾ ಇದೆ. ಆದರೆ ಪಂಚಮಿ ತಿಥಿ 2 ದಿನ ಇದೆ.
ಸೊ ಹಾಗಾಗಿ ಪಂಚಮಿ ತಿಥಿ 2 ದಿನ ಇರೋದ್ರಿಂದ 11 ದಿನ ಆಗ್ತಾ ಇದೆ.
ಸರ್, ಇದು ಶತಮಾನಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಆಚರಣೆ, ನಾಡಹಬ್ಬ ಆಗಿ ಸರ್ಕಾರವೂ ಕೂಡ ಆಚರಣೆ ಮಾಡುತ್ತೆ. ಇದೇನಾದ್ರೂ ಗೊಂದಲ ಮೂಡಿಸುತ್ತೆ ಸರ್ ಆಚರಣೆಯಲ್ಲಿ?
ಏನಿಲ್ಲ,
ಹೇಗಿರ್ಬೋದು ಈ ಬಾರಿಯ ದಸರಾ ಅಂತ?
ಸರ್ಕಾರಕ್ಕೇನು ಗೊಂದಲ ಆಗೋದಿಲ್ಲ. ಯಾಕೆಂದರೆ ಅರಮನೆಯ ಪರಂಪರೆಗಳೇನಿದೆಯೋ ಅದನ್ನು ಎತ್ತಿಡಿತಾರೆ. ಯಾಕೆಂದರೆ ಸರ್ಕಾರ ನಾಡಹಬ್ಬ ಅಂತ ಮಾಡ್ತಾ ಇರೋದೇ ನಮ್ಮ ಪರಂಪರೆ, ಇತಿಹಾಸ, ಸಂಸ್ಕೃತಿನ ಎತ್ತಿ ಹಿಡಿಯೋಕ್ಕೋಸ್ಕರ. ಹಾಗಾಗಿ ಏನು ಪರಂಪರೆಗಳಿದೆಯೋ ಅದನ್ನು ಅವ್ರು ಫಾಲೋ ಮಾಡ್ತಾ ಇದ್ದಾರೆ. ಇದು ಧಾರ್ಮಿಕ ಪರಂಪರೆ ಆಗಿರೋದ್ರಿಂದ ಇದನ್ನು ಎತ್ತಿಡಿತಾರೆ. 11 ದಿನಗಳ ಕಾಲ ಉತ್ಸವ ಅದ್ದೂರಿಯಿಂದ ನಡೆಯುತ್ತೆ.
11 ದಿನಗಳ ಕಾಲ ನಡೆಯುತ್ತೆ ಸರ್ ಈ ಬಾರಿಯ ದಸರಾ.
ಹೌದು ಹೌದು, 11 ದಿನಗಳ ಕಾಲ ನಡೆಯುತ್ತೆ.
ಈ ರಾಜಮನೆತನದವ್ರು ಏನಾದ್ರು ನಿಮ್ಮನ್ನು ಭೇಟಿ ಮಾಡುವಂಥದ್ದು, ಏನಾದರೂ ಸಲಹೆಗಳನ್ನೇನಾದ್ರು ತಗೊಂಡ್ರೆ ಸರ್?
ಇಲ್ಲ, ಅವ್ರದ್ದೇ ಆದಂತಹ ಅರಮನೆ ಪಂಚಾಂಗದಲ್ಲೇ ಇದು ಉಲ್ಲೇಖ ಆಗಿರೋದ್ರಿಂದ ಆಲ್ರೆಡಿ ಅರಮನೆ ಪಂಚಾಂಗದವರೇ ಇದನ್ನು ಬಿಡುಗಡೆ ಮಾಡಿರೋದು. ಅಲ್ಲಿ ಅರಮನೆಯಲ್ಲೇ ಧರ್ಮಾಧಿಕಾರಿ ಅಂತ ಹೇಳಿ ಸಂಪತ್ ಕೃಷ್ಣ ಜೋಯಿಸರು ಅವರ ಪರಂಪರೆಯವರೇ ಅಲ್ಲಿದ್ದಾರೆ. ಅವರು ಯಾವಾಗಲೂ ಡಿಸಿಷನ್ ತಗೊಳ್ಳೋದು ಗಣಪತಿ ಪೂಜೆ ಆದಮೇಲೆ ಅವರು ತಗೊಳ್ಳೋದು. ಯಾಕಂದರೆ ಗಣಪತಿ ಪೂಜೆನ ಮಾಡಿದ ಮೇಲೇ ಆನೆ ಇಲ್ಲಿಗೆ ಬರುವಂತಹದ್ದು ಮತ್ತು ಅದನ್ನು ಅವರು ಪೂಜೆಗಳನ್ನು ಮಾಡ್ಕೊಳ್ಳೋದು ಅವರ ಅರಮನೆಯ ಅಭ್ಯಾಸ. ಹಾಗಾಗಿ ಆಮೇಲೆ ಅವರು ತೀರ್ಮಾನವನ್ನು ತಗೊಳ್ತಾರೆ. ಬಟ್ ಇದರಲ್ಲಿ
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Artificial intelligence ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ.
ವಿಶ್ವದಾದ್ಯಂತ 65,000 ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ 8:27ಕ್ಕೆ, ಮರುಪ್ರಸಾರ ಮಧ್ಯಾಹ್ನ 1:27ಕ್ಕೆ.
Welcome back. ಇನ್ನು ರಾಜಧಾನಿ ಬೆಂಗಳೂರಿನಲ್ಲಿ ಮರದ ಕೊಂಬೆ ಬಿದ್ದು ಗಾಯಗೊಂಡಿದ್ದಂಥ ಯುವಕ ಸಾವನ್ನಪ್ಪಿದ್ದಾನೆ. ಚಿಕಿತ್ಸೆ ಫಲಕಾರಿಯಾಗದೆ 29 ವರ್ಷದ ಅಕ್ಷಯ್ ಸಾವನ್ನಪ್ಪಿರುವಂತಹ ವ್ಯಕ್ತಿ. ನೋಡಿ, ಮರದ ಕೊಂಬೆ ಬಿದ್ದು ಗಾಯಗೊಂಡಿದ್ದಂತಹ ಅಕ್ಷಯ್ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಚಿಕಿತ್ಸೆ ಫಲಕಾರಿಯಾಗದೆ 29 ವರ್ಷದ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಬೈಕ್ನಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಯುವಕನ ಮೇಲೆ ಕೊಂಬೆ ಬಿದ್ದಿತ್ತು 4 ದಿನಗಳ ಹಿಂದೆ. ಬನಶಂಕರಿ 2ನೇ ಹಂತದ ಶ್ರೀನಿವಾಸ ನಗರದಲ್ಲಿ ನಡೆದಂತಹ ಘಟನೆ ಇದು. ತಲೆಯ ಮೇಲೆ ಮರದ ಕೊಂಬೆ ಬಿದ್ದು ಅಕ್ಷಯ್ ಬ್ರೈನ್ ಡೆಡ್ ಆಗಿತ್ತು ಕೂಡ. 4 ದಿನಗಳಿಂದ ಚಿಕಿತ್ಸೆ ಪಡಿತಾ ಇದ್ರು. ಬಟ್ ಈಗ ಚಿಕಿತ್ಸೆ ಫಲಕಾರಿಯಾಗದೆ ಅಕ್ಷಯ್ ಸಾವನ್ನಪ್ಪಿದ್ದಾರೆ. ಈಗ ಮೃತ ಅಕ್ಷಯ್ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. 5 ಲಕ್ಷ ರೂಪಾಯಿಯನ್ನ ಪರಿಹಾರವಾಗಿ ಘೋಷಣೆ ಮಾಡಿರುವಂಥದ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿ. ನೋಡಿ, ಈ ಪರಿಹಾರ ವಿಚಾರ ಇದೆಯಲ್ವಾ, ಈ ಪರಿಹಾರದ ಬಗ್ಗೆನೇ ಒಂದು ದೊಡ್ಡ ಪ್ರಶ್ನೆ ಬರುವಂಥದ್ದು. ಬಟ್ ಪರಿಹಾರ ಕೊಡ್ತೀರಿ, ಅದಕ್ಕೂ ಮೊದಲು ಆ ಮರದ ಕೊಂಬೆಯನ್ನು ಮೊದಲೇ ಕಟ್ ಮಾಡಿದರೆ ಇಷ್ಟೆಲ್ಲ ಅನಾಹುತ ಸಂಭವಿಸ್ತಾ ಇತ್ತಾ ಅಂತ ಪ್ರಶ್ನೆ. ನೋಡಿ, ಒಂದು ಕಡೆ CCTV ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ದೀರಿ. 4 ದಿನಗಳ ಹಿಂದೆ ಅಕ್ಷಯ್ ಹೋಗ್ತಾ ಇದ್ರು, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ರು, ಏನೋ ಕೆಲಸ ಇತ್ತು, ಬೇರೆ ಎಲ್ಲಿಗೋ ಹೋಗ್ತಾ, ಅಂಗಡಿಗೋ ಎಲ್ಲಿಗೋ ಹೋಗ್ತಾ ಇದ್ರು. ಏಕಾಏಕಿಯಾಗಿ ಮರದ ಕೊಂಬೆ ಬೀಳುತ್ತೆ. ಎಸ್, ಗಮನಿಸ್ತಾ ಇದ್ರ ನೋಡಿ, ಅಲ್ಲ ಬಿತ್ತಲ್ವಾ. ಇದಾದ ನಂತರ ಅಲ್ಲಿದ್ದಂತಹ ಸ್ಥಳೀಯರು ಕೂಡ ಅವರನ್ನು ಕೂಡಲೇ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗಿತ್ತು. ಬಟ್ ಕಳೆದ 4 ದಿನಗಳಿಂದ ಅವರಿಗೆ ಚಿಕಿತ್ಸೆ ಮುಂದುವರೆದಿತ್ತು. ನೋಡಿ, ಈಗ ಸಾವನ್ನಪ್ಪಿದ್ದಾರೆ. ಜಯನಗರದ ಆಸ್ಪತ್ರೆಯಲ್ಲಿ ಅವರು ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಬಟ್ ಈ ಸಾವು ಎಷ್ಟು ಸಾವು ಬೇಕು ಈ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ, ಈ BBMPಗಾಗಿರ್ಬೋದು, ಈ ಪಾಲಿಕೆ ಅಧಿಕಾರಿಗಳು ಏನು ಮಾಡ್ತಾ ಇರ್ತಾರೆ ಪ್ರತಿ ಬಾರಿ ಮಳೆ ಬಂದಂತಹ ಸಂದರ್ಭದಲ್ಲಿ? ನೋಡಿ, ಇದು ಈಗ ಅಧಿಕೃತವಾಗಿ ದಾಖಲೆ ಆಗಿರುವಂಥದ್ದು ಮಳೆಯ ಕಾರಣಕ್ಕಾಗಿ ಮತ್ತು BBMPಯ ನಿರ್ಲಕ್ಷ್ಯ ಕಾರಣಕ್ಕೆ ಎರಡನೇ ಸಾವು ಅಂತ ಇದು ಗೊತ್ತಾಗ್ತಾ ಇರುವಂಥದ್ದು. ಇನ್ನು ಎಷ್ಟು ಸಾವುಗಳು ಬೇಕು ಅಂತ ಸಾರ್ವಜನಿಕರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಘಟನೆ ಸಂಬಂಧ ಕಬ್ಬನ್ ಪಾರ್ಕ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಕಾಲ್ತುಳಿತ ದುರಂತಕ್ಕೆ ಸಂಬಂಧಪಟ್ಟಂತೆ ಕಬ್ಬನ್ ಪಾರ್ಕ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ ಸಾಮಾಜಿಕ ಕಾರ್ಯಕರ್ತರಾಗಿರುವಂಥ ಟಿಜೆ ಅಬ್ರಾಹಂ ಅವರು. ಟಿಜೆ ಅಬ್ರಾಹಂ ಅವರು ದೂರನ್ನ ಕೊಟ್ಟಿದ್ದಾರೆ. ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಡಿಕೆ ಶಿವಕುಮಾರ್, ಅಧಿಕಾರಿಗಳು, RCB, DNA, KSCA ಸೇರಿದಂತೆ 13 ಮಂದಿ ವಿರುದ್ಧ ದೂರು ಸಲ್ಲಿಕೆ ಮಾಡಿದ್ದಾರೆ. ಇವರ ವಿರುದ್ಧ ಕ್ರಮ ಆಗಬೇಕು ಅನ್ನೋದು ಅವರ ಒತ್ತಾಯ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ 17 ವರ್ಷಗಳ ಬಳಿಕ ಚಾಂಪಿಯನ್ಸ್ ಆಯಿತು. ಹೀಗಾಗಿ ವಿಜಯೋತ್ಸವ ಇತ್ತು. ಈ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿತು. ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ತನಿಖೆ ನಡೀತಾ ಇದೆ, ಪೊಲೀಸ್ ಅಧಿಕಾರಿಗಳ ವರ್ಗಾವಣೆಯಾಗಿದೆ, ಮತ್ತೆ ತಲೆದಂಡವೂ ಕೂಡ ಆಗಿದೆ. ಆದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಅಬ್ರಾಹಂ ಅವರು ಕೂಡ ಒಂದು ದೂರನ್ನು ಸಲ್ಲಿಕೆ ಮಾಡಿದ್ದಾರೆ. ನೀವು ಕೂಡ ಗಮನಿಸ್ತಾ ಇರ್ಬೋದು. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಸಲ್ಲಿಕೆ ಮಾಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. KSCA, RCB, DNA ಸಂಸ್ಥೆಯ ವಿರುದ್ಧ ದೂರನ್ನು ದಾಖಲು ಮಾಡಿರುವಂಥದ್ದು, ಕ್ರಮ ಕೈಗೊಳ್ಳಿ ಇವರ ವಿರುದ್ಧ ಅಂತ ಹೇಳಿ ದೂರು ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಮಧ್ಯಪ್ರಾಚ್ಯದಲ್ಲಿ ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷ ತಾರಕಕ್ಕೇರ್ತಾ ಇದೆ. ಇದರ ನಡುವೆ ಇರಾನ್ ಪರವಾಗಿ ಉತ್ತರ ಕೊರಿಯಾ ಬ್ಯಾಟಿಂಗ್ ಮಾಡಿದೆ. ನೋಡಿ, ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ ತಾರಕಕ್ಕೇರ್ತಾ ಇದೆ. ಕಳೆದ ಒಂದು ವಾರದಿಂದ ಸಂಘರ್ಷ ನಡೀತಾನೇ ಇದೆ, ದಾಳಿ ಪ್ರತಿದಾಳಿ ಆಗ್ತಾ ಇದೆ. ಈಗ ಇರಾನ್ ಪರವಾಗಿ ಉತ್ತರ ಕೊರಿಯಾ ಬ್ಯಾಟ್ ಮಾಡಿದೆ. ಇಸ್ರೇಲ್ ದಾಳಿಯ ಬಗ್ಗೆ ಉತ್ತರ ಕೊರಿಯಾ ಕಳವಳವನ್ನು ವ್ಯಕ್ತಪಡಿಸಿದೆ. ದಾಳಿಯಲ್ಲಿ ಇರಾನ್ ನಾಗರಿಕರ ಕೊಲೆಯಾಗಿದೆ, ಇದು ಮಾನವೀಯತೆಗೆ ವಿರುದ್ಧವಾಗಿದೆ. ಉತ್ತರ ಕೊರಿಯಾ ಇದರ ಬಗ್ಗೆ ರಿಯಾಕ್ಟ್ ಮಾಡಿರುವಂಥದ್ದು, ಸಂಘರ್ಷದ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸ್ತಾ ಇದೆ. ನೋಡಿ, ಇದ್ರ ಜೊತೆಗೆ ಇಸ್ರೇಲ್ ಪ್ರಾಯೋಜಿತ ಭಯೋತ್ಪಾದನೆ, ನೋಡಿ ಪ್ರಾಯೋಜಿತ ಭಯೋತ್ಪಾದನೆ ಅನ್ನುವ ಪದವನ್ನ ಯೂಸ್ ಮಾಡಿದೆ. ನೋಡಿ, ಒಂದು ಕಡೆ ಇಸ್ರೇಲ್ ಹೇಳ್ತಾ ಇರುವಂಥದ್ದು ಇರಾನ್ ಭಯೋತ್ಪಾದನೆಗೆ ಕುಮ್ಮಕ್ಕನ್ನ ಕೊಡ್ತಾ ಇದೆ ಅಂತ ಹೇಳಿ. ಈಗ ಉತ್ತರ ಕೊರಿಯಾ ಏನ್ ಹೇಳ್ತಾ ಇದೆ, ಇಲ್ಲ ಇಲ್ಲ, ಇಸ್ರೇಲ್ ಪ್ರಾಯೋಜಿತ ಭಯೋತ್ಪಾದನೆ, ನೋಡಿ ಇಸ್ರೇಲ್ ಭಯೋತ್ಪಾದನೆ ನಡೆಸ್ತಾ ಇದೆ ಅಂತ ಹೇಳಿ. ಇದರ ಜೊತೆಗೆ ಅಮೆರಿಕಾಗೂ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದೆ ಉತ್ತರ ಕೊರಿಯಾ. ಅದಲ್ಲದೆ ಒಂದು ಪ್ರಶ್ನೆಯನ್ನ ಕೇಳಿದೆ. ನೋಡಿ, ಅಮೆರಿಕ, ಯುರೋಪ್ ದೇಶಗಳು ಹಸ್ತಕ್ಷೇಪವನ್ನು, ಅಂದ್ರೆ ಮಧ್ಯಪ್ರಾಚ್ಯದ ದೇಶಗಳ ಮೇಲೆ ಯಾಕೆ ಹಸ್ತಕ್ಷೇಪ ಮಾಡಬೇಕು, ಇಲ್ಲಿನ ಸಮಸ್ಯೆಗಳ ಬಗ್ಗೆ ಯಾಕೆ ಅಮೆರಿಕ ತಲೆ ಕೆಡಿಸ್ಕೋಬೇಕು, ಯುರೋಪ್ ರಾಷ್ಟ್ರಗಳು ಯಾಕೆ ಹಸ್ತಕ್ಷೇಪ ಮಾಡಬೇಕು, ಈ ರೀತಿ ಹಸ್ತಕ್ಷೇಪ ಮಾಡಬಾರ್ದು ಅಂತ ಹೇಳಿ ಈಗ ಉತ್ತರ ಕೊರಿಯಾದ ವಿದೇಶಾಂಗ ಸಚಿವಾಲಯ ಹೇಳಿಕೆಯನ್ನ ರಿಲೀಸ್ ಮಾಡಿದೆ. ಅದರ ಅರ್ಥ ಏನು? ಉತ್ತರ ಕೊರಿಯಾ ಇರಾನ್ ಪರವಾಗಿದೆ, ಇಸ್ರೇಲ್ ವಿರುದ್ಧವಾಗಿದೆ ಮತ್ತು ಈ ಯುರೋಪ್ ದೇಶಗಳ ರಾಜಕೀಯ ಇದೆಯಲ್ವಾ, ಜಾಗತಿಕ ರಾಜಕೀಯದಲ್ಲಿ ಯುರೋಪ್ ಆಗಿರ್ಬೋದು, ಅಮೆರಿಕ, ಈ ಬಲಿಷ್ಠ ದೇಶಗಳು ಅನಿಸ್ಕೊಂಡಿರುವಂತಹ ದೇಶಗಳು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ, ತಮ್ಮ ವ್ಯಾಪಾರಕ್ಕಾಗಿ ಒಂದಿಷ್ಟು ರಾಜಕೀಯ ಮಾಡ್ತಾ ಇರುತ್ತೆ, ಒಂದಿಷ್ಟು ಸಮಸ್ಯೆಗಳ ಬಗ್ಗೆ ಒಂದಿಷ್ಟು ಸಮಸ್ಯೆಗಳಲ್ಲಿ ಹಸ್ತಕ್ಷೇಪ ಮಾಡ್ತಾನೆ ಇರುತ್ತೆ. ಇದೇ ಕಾರಣಕ್ಕಾಗಿ ಈ ಹಸ್ತಕ್ಷೇಪ ಮಾಡಬಾರ್ದು ಅಂತ ಹೇಳಿ ಉತ್ತರ ಕೊರಿಯಾ ಹೇಳ್ತಾ ಇದೆ. ಹಾಗಾದರೆ ಅಮೆರಿಕ ಪದವನ್ನು ಯಾಕೆ, ಅಮೆರಿಕ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ ನೋಡಿ, ಇಸ್ರೇಲ್ ಪರವಾಗಿ ಅಮೆರಿಕ ಇರುವಂಥದ್ದು ಇಡೀ ಜಗತ್ತಿಗೆ ಗೊತ್ತು. ಅಮೆರಿಕಾಗೂ ಕೂಡ ಇಸ್ರೇಲ್ ಇಷ್ಟ, ಜೊತೆಗೆ ಇಸ್ರೇಲ್ ಮಧ್ಯಪ್ರಾಚ್ಯದಲ್ಲಿ ಪ್ರಾಬಲ್ಯವನ್ನು ಸಾಧಿಸೋದು ಬೇಕಾಗಿದೆ. ಇದಲ್ಲದೆ ಈ ಜೋರ್ಡನ್ ಆಗಿರ್ಬೋದು, ಟರ್ಕಿ ಆಗಿರ್ಬೋದು, ಈ ಎಲ್ಲವನ್ನ ಹೊರತುಪಡಿಸಿದ್ರೆ ಇರಾನ್ ಆಗಿರ್ಬೋದು, ಇರಾಕ್ ಆಗಿರ್ಬೋದು, ಇವುಗಳನ್ನು ಹೊರತುಪಡಿಸಿದ್ರೆ ಇರಾನ್ ಮಾತ್ರ ಇನ್ನೂ ಕೂಡ ತನ್ನ ಅಸ್ತಿತ್ವವನ್ನು ಉಳಿಸ್ಕೋತಾ ಇರುವಂಥದ್ದು. ಜೊತೆಗೆ ಅಮೆರಿಕ ನಿರ್ಬಂಧ ಹೇರಿದ್ರೂ ಕೂಡ ಇರಾನ್ನಿಂದ ಯಾರು ಕಚ್ಚಾ ತೈಲವನ್ನು ಖರೀದಿ ಮಾಡಬಾರ್ದು ಅಂತ ಹೇಳಿ ನಿರ್ಬಂಧ ಹೇರಿದ್ರೂ ಕೂಡ ಈವರೆಗೂ ಅದು ಸಸ್ಟೈನ್ ಆಗ್ತಾ ಇದೆ ಇರಾನಲ್ಲಿ. ಇದೇ ಕಾರಣಕ್ಕಾಗಿ ಶತಾಯಗತಾಯ ಇರಾನನ್ನ ತನ್ನ ಹಿಡಿತದಲ್ಲಿ ಇಟ್ಕೋಬೇಕು ಅಂತ ಹೇಳಿ ಅಮೆರಿಕ ಈ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇರುವಂಥದ್ದು. ಅಂದರೆ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇದೆ. ಇದರ ಜೊತೆಗೆ ಪರಮಾಣು ಅಸ್ತ್ರವನ್ನು ಅದು ಉತ್ಪಾದನೆ ಮಾಡಬಾರ್ದು ಅಂತ ಹೇಳಿ ಅಮೆರಿಕ ಒಂದು ಅಜೆಂಡಾವನ್ನು ಕೂಡ ತೆಗೆದುಕೊಂಡಿರುವಂಥದ್ದು. ಇಸ್ರೇಲ್ ಕೂಡ ಅದೇ ಕಾರಣಕ್ಕಾಗಿ ದಾಳಿ ಮಾಡ್ತಾ ಇದೆ ಅಂತ ಕೂಡ ಹೇಳ್ತಾ ಇದೆ. ಬಟ್ ಸಂಘರ್ಷ ಅಂತೂ ಆರಂಭವಾಗಿದೆ. ಕಳೆದ ಗುರುವಾರ ಆರಂಭವಾಗಿರುವಂಥ ಸಂಘರ್ಷ ಈವರೆಗೂ ಕೂಡ ನಡೀತಾ ಇದೆ. ಬಟ್ ಇನ್ನು ಎಷ್ಟು ದಿನಗಳ ಕಾಲ ಈ ಸಂಘರ್ಷ ಮುಂದುವರಿಯುತ್ತೆ? ಇದು ಫುಲ್ ಫ್ಲೆಡ್ಜಲ್ಲಿ ಯುದ್ಧ ಆಗ್ಬಿಡುತ್ತಾ? ಒಂದು ವೇಳೆ ಯುದ್ಧ ಆದರೆ ಇಸ್ರೇಲ್ ಪರವಾಗಿ ಯಾರ್ಯಾರು ಬರ್ತಾರೆ, ಇರಾನ್ ಪರವಾಗಿ ಯಾರ್ಯಾರು ಬರ್ತಾರೆ, ಆಗ ಮಹಾಯುದ್ಧ ಏನಾದರೂ ನಡೆಯುತ್ತಾ? ಇದ್ರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಇದ್ರ ಜೊತೆಗೆ ಜಾಗತಿಕ ಮಾರುಕಟ್ಟೆಯಲ್ಲಿ ಆಗುವಂತಹ ಬದಲಾವಣೆಗಳ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಇನ್ನು ಸಂಘರ್ಷದ ನಡುವೆ ಇಸ್ರೇಲ್ನಲ್ಲಿ ಸಿಲುಕಿದ್ದಂತಹ ಕನ್ನಡಿಗರು ಭಾರತಕ್ಕೆ ವಾಪಸ್ ಆಗಿದ್ದಾರೆ. ಭಾರತಕ್ಕೆ ವಾಪಸ್ ಆಗ್ತಾ ಇದ್ದಾರೆ, ವಾಪಸ್ ಆಗಿದ್ದಾರೆ ಆಲ್ರೆಡಿ 18 ಮಂದಿ ಕನ್ನಡಿಗರು. ಇಸ್ರೇಲ್ನ ಟೆಲ್ ಅವೀವ್ನಲ್ಲಿದ್ದಂತಹ ಕನ್ನಡಿಗರು ಈಗಾಗಲೇ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ದಾರೆ, ಮುಂಬೈಗೆ ಬಂದಿಳಿದಿದ್ದಾರೆ ಎನ್ನುವ ಮಾಹಿತಿ ಇರುವಂಥದ್ದು. ಈಗಾಗಲೇ ಮುಂಬೈಗೆ ಬಂದಿಳಿದಿದ್ದಾರೆ. 5 ಗಂಟೆ ಸುಮಾರಿಗೆ, 5:30 ಸುಮಾರಿಗೆ ಇಲ್ಲ 5 ಗಂಟೆ ಸುಮಾರಿಗೆ ಬೆಂಗಳೂರಿಗೆ ಎಂಟ್ರಿ ಕೊಡ್ತಾರೆ ಅವರು. ಇಸ್ರೇಲ್ನಲ್ಲಿ ಸಿಲುಕಿದ್ರು 18 ಮಂದಿ ಕನ್ನಡಿಗರು. ಕಳೆದ 6 ದಿನಗಳಿಂದ ಕೂಡ ಅಲ್ಲೇ ಪರದಾಟವನ್ನು ನಡೆಸ್ತಾ ಇದ್ರು. ನೋಡಿ, ಸಂಘರ್ಷದ ಭೂಮಿಯಲ್ಲಿ ಯಾರು ಇರ್ಲಿಕ್ಕೆ ಇಷ್ಟಪಡ್ತಾರೆ? ಎಪ್ಯಾಕ್ ಅಧ್ಯಯನಕ್ಕೆ ಅಂತ ಹೇಳಿ ಇಸ್ರೇಲ್ಗೆ ಒಂದು ನಿಯೋಗ ಹೋಗಿತ್ತು. ಕಾಂಗ್ರೆಸ್ನ ವಕ್ತಾರರಾಗಿರುವಂಥ ನಟರಾಜ್ ಗೌಡರು ಕೂಡ ಇದ್ರು. ಈ ನಿಯೋಗ ಹೋಗಿತ್ತಲ್ವ ಇಸ್ರೇಲ್ಗೆ, ನಿಯೋಗ ಹೋಗಿತ್ತು, ಅಲ್ಲಿ ಅಧ್ಯಯನವನ್ನು ನಡೆಸ್ತಾ ಇತ್ತು. ಬಟ್ ಇದರ ನಡುವೆ ಸಂಘರ್ಷ ಶುರುವಾಗ್ಬಿಡ್ತು. ಹೀಗಾಗಿ ಇವರನ್ನು ವಾಪಸ್ ಕರೆತರಬೇಕಾಗಿತ್ತು. ಈಗ ಕರೆ ತಂದಿರುವಂಥದ್ದು ಮುಂಬೈನಲ್ಲಿದ್ದಾರೆ. ಇವತ್ತು ಸಂಜೆ 5 ಗಂಟೆ ಸುಮಾರಿಗೆ ಬೆಂಗಳೂರಿಗೆ ಬರ್ತಾರೆ.
ಇಸ್ರೇಲ್ನಲ್ಲಿ ಸಾಕಷ್ಟು ಭಾರತೀಯರು ಕೂಡ ಸಿಲುಕೊಂಡಿರುವಂಥದ್ದು. ಮುಖ್ಯವಾಗಿ ಇರಾನ್ನಲ್ಲೂ ಸಿಲುಕೊಂಡಿದ್ದಾರೆ, ಇಸ್ರೇಲ್ನಲ್ಲೂ ಕೂಡ ಭಾರತೀಯರಿದ್ದಾರೆ. ಈ ಪೈಕಿ 18 ಜನ ಕನ್ನಡಿಗರು ಇಸ್ರೇಲ್ನಲ್ಲಿ ಇದ್ದರೂ ಅವರನ್ನು ಕರೆತರಲಾಗಿದೆ. ಆಪರೇಷನ್ ಸಿಂಧು ಅಂತ ಹೇಳಿ, ಅದರ ಆಪರೇಷನ್ ಸಿಂಧೂರ್ ಅಂತ, ಸಿಂಧೂರಲ್ಲ ಸಿಂಧು ಅಂತ ಹೇಳಿ ಕಾರ್ಯಾಚರಣೆ ನಡೆಸಿರುವಂಥದ್ದು ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಈಗಾಗಲೇ ಮುಂಬೈ ತಲುಪಿದ್ದಾರೆ. ಮುಂಬೈನಲ್ಲಿ ಒಂದು ಫೋಟೋ ಕೂಡ ಆಗಿದೆ, ಫೋಟೋಶೂಟ್ ಕೂಡ ಆಗಿದೆ. ಇನ್ನೇನು ಇವತ್ತು ಸಂಜೆ 5 ಗಂಟೆ ಸುಮಾರಿಗೆ ಈ ಎಲ್ಲ ಕನ್ನಡಿಗರು ಕೂಡ ಬರ್ತಾರೆ. ಅದೇ ರೀತಿಯಾಗಿ ಇರಾನ್ನಲ್ಲಿ ಸಿಲುಕಿರುವಂಥ ಕನ್ನಡಿಗರು, ಭಾರತೀಯರು ಸೇರಿದಂತೆ ಭಾರತೀಯರು ಕೂಡ ಬರಬೇಕು ಅಂಥೇಳಿ, ಈಗಾಗಲೇ ಅವರು ಸೇಫಾಗಿರಬೇಕು ಅಂಥೇಳಿ ಭಾರತ ವಿದೇಶಾಂಗ ಇಲಾಖೆ ಕೂಡ ಒಂದಿಷ್ಟು ಸೂಚನೆ ಕೊಟ್ಟಿದೆ. ಬಂಕರ್ಗಳಿಗೆ ಹೋಗಿ ಸೇಫ್ ಸುರಕ್ಷಿತ ಪ್ರದೇಶಗಳಲ್ಲಿ ಇರಿ ಅಂತ ಕೂಡ ಹೇಳಿರುವಂಥದ್ದು. ಅದೇ ರೀತಿಯಾಗಿ ಒಂದು ಕಡೆ ಸಂಘರ್ಷ, ಮತ್ತೊಂದು ಕಡೆ ನಮ್ಮವರು ಅಲ್ಲಿದ್ದಾರೆ, ಅವ್ರು ಹೇಗಿದ್ದಾರೆ, ಇದ್ದಾರೋ ಇಲ್ವೋ, ಇದ್ರ ಜೊತೆ ನೋಡಿ ಸೆಕ್ಯೂರಿಟಿ ಬಗ್ಗೆ ಒಂದಿಷ್ಟು ಆತಂಕ ಇರುವಂಥದ್ದು. ಈ ಸಂಘರ್ಷದ ಸಂದರ್ಭದಲ್ಲಿ ಭಾರತೀಯರು ಸಾಕಷ್ಟು ಪ್ರಮಾಣದಲ್ಲಿ ಇಸ್ರೇಲ್ನಲ್ಲೂ ಕೂಡ ಇದ್ದಾರೆ, ಅವರು ಸೇಫಾಗಿ ಇದ್ದಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಆತಂಕ ಕೂಡ ವ್ಯಕ್ತವಾಗ್ತಾ ಇದೆ. ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.